Hi friends, welcome back to my channel. ಬನ್ನಿ, ಇವತ್ತಿನ ವಿಡಿಯೋ ಬಂದುಬಿಟ್ಟು ಇವಾಗ ರಚನಾ ಸ್ಪರ್ಧೆ ಇದೆ ಅಂತ ಹೇಳಿದ್ನಲ್ವ, ಇವತ್ತು ಸಂಡೇ ಇದು ಬಂದುಬಿಟ್ಟು. ಸೊ ಸಂಡೇ ದಿನ ಫಸ್ಟು ಟೆನ್ಗೆ ಅಲ್ಲಿರಬೇಕು ಅಂತ ಹೇಳಿದ್ದಾರೆ, ಅದಕ್ಕೋಸ್ಕರ ರೆಡಿ ಆಗಿದ್ದೀವಿ, ಇನ್ನೇನು ಹೊರಡಬೇಕು ಅಂತೇಳ್ಬಿಟ್ಟು. ಸಂಡೇ ದಿನ ಸ್ವಲ್ಪ ಇವ್ರಿಗೂ ಫ್ರೀ ಇರುತ್ತೆ, ಅವರು ಕೂಡ ಮನೇಲಿ ಇರಬೇಕು ಅಂತ ಅಂದ್ಕೊಂಡ್ರು. ನನಗೂ ಕೂಡ ಸ್ವಲ್ಪ ಈಗ ತಾನೇ ಹುಷಾರಾಗಿದೆ, ರೆಸ್ಟ್ ಮಾಡೋಣ ಅಂತ ಅಂದ್ಕೊಂಡಿದ್ದೆ. ಬಟ್ ಪಾಪ ಪೇರೆಂಟ್ಸು ಜೊತೆಗೆ ಮಕ್ಕಳು ಕೂಡ ಇಷ್ಟು ದಿನ ಅವರು ವಚನ ಸ್ಪರ್ಧೆಗೆಲ್ಲ ರೆಡಿ ಆಗಿದ್ದಾರಲ್ವ, ಪ್ರಿಪೇರ್ ಆಗಿದ್ದಾರೆ ಅವರೆಲ್ಲ. ಪೇರೆಂಟ್ಸ್ ಕಾಲ್ ಮಾಡ್ತಿದ್ದಾರೆ ಬನ್ನಿ ಅಂತ. ಸೊ ಅದಕ್ಕೆ ಹೊರಡ್ತಾ ಇದ್ದೀವಿ. ಸೊ ಬಂದ್ವಿ ಇನ್ನೇನು. ಇದು ಬಂದುಬಿಟ್ಟು ನಮ್ಮೂರ ದೇವಸ್ಥಾನ, ಕಂಪ್ಲೀಟಾಗಿ ಮಲ್ಲಯ್ಯನ ಗುಡ್ಡ ಭ್ರಮರಾಂಬಿಕಾ ದೇವಿ ದೇವಸ್ಥಾನ, ಅಲ್ಲಿನೇ ನಡೆಯೋದು ವಚನ ಸ್ಪರ್ಧೆ ಎಲ್ಲದು ಕೂಡ ದೇವಸ್ಥಾನದಲ್ಲಿ. ಸೊ ನೋಡಿ ಹೇಗೆಲ್ಲ ಮಕ್ಕಳು, ಪೇರೆಂಟ್ಸು ಆ್ಯಂಡ್ ಬೇರೆ ಬೇರೆ ಸ್ಕೂಲ್ ಟೀಚರ್ಸು ಎಲ್ಲರೂ ಸೇರಿದ್ದಾರೆ. ಎಲ್ಲರೂ ಬಂದ ನಂತರ ಫಸ್ಟು ದೇವಿಯ ದರ್ಶನ ಮಾಡಿಕೊಂಡು ಆಶೀರ್ವಾದ ತೊಗೊಂಡು, ಅದಾಗಿದ ನಂತರ ಈ ಕಡೆ ವಚನ ಸ್ಪರ್ಧೆ ಇನ್ನೇನು ಸ್ಟಾರ್ಟ್ ಆಗುವಂಥ ಸಮಯ. ಸೊ ನಾವು ಕೂಡ ದರ್ಶನ ಮಾಡ್ಕೊಂಡು ಆಶೀರ್ವಾದ ತೊಗೊಂಡು ಬಂದ್ವಿ. ಈಗ ಸ್ಟಾರ್ಟ್ ಆಯಿತು ನೋಡಿ, ಮಕ್ಕಳೆಲ್ಲ ವಚನ ಸ್ಪರ್ಧೆಯನ್ನು ಸ್ಟಾರ್ಟ್ ಮಾಡಿಕೊಂಡ್ರು. ಈ ಕಡೆ ಪ್ರೋಗ್ರಾಮ್ ಎಲ್ಲ ಸ್ಟಾರ್ಟ್ ಆಗಿದ ನಂತರ ನಾನು ಎಷ್ಟು ಸಾಧ್ಯವಾಗುತ್ತೋ ಅಷ್ಟನ್ನು ಮಾತ್ರ ನಾನಿಲ್ಲಿ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಆ ಕಡೆ ಎಲ್ಲ ಜಡ್ಜಸ್ ಕೂತಿದ್ದಾರೆ, ಈ ಕಡೆ ಮಕ್ಕಳು ವಚನಗಳನ್ನು ಹೇಳೋದಕ್ಕೆ ಸ್ಟಾರ್ಟ್ ಮಾಡಿದ್ದಾರೆ. ಇವನ್ ಪೇರೆಂಟ್ಸು, ಮಕ್ಕಳು ಎಲ್ಲರೂ ಇದ್ದಾರೆ, ಟೀಚರ್ಸು ಎಲ್ಲರೂ ಇದ್ದಾರೆ. ಸೊ ಅದರಲ್ಲಿ ನಾವು ಕೂಡ ಕಾಯ್ಕೊಂಡು ಕೂತಿದ್ದೀವಿ. ಸೊ ಇದೊಂಥರ ಹೇಗಿತ್ತಪ್ಪ ಅಂತಂದರೆ ಎಕ್ಸ್ಪೀರಿಯೆನ್ಸು ಕಂಪ್ಲೀಟಾಗಿ ನಾವು ನಮ್ಮ ಏಜಲ್ಲಿ ಈ ಥರ ಟೆನ್ಷನ್ನ ನಾನು ತೊಗೊಂಡೇ ಇರಲಿಲ್ಲ. ಆ ಥರ ಟೆನ್ಷನ್ ನನಗೆ ಇವತ್ತು ಆಗ್ತಾಯಿತ್ತು. ಫಸ್ಟು ಮಗು ಯಾವಾಗ ಬಂದು ವಚನ ಹೇಳೋಕ್ಕೆ ಸ್ಟಾರ್ಟ್ ಮಾಡ್ತೋ, ನಮ್ಮ ಮಕ್ಳದ್ದು ಯಾವಾಗ ಬರುತ್ತೆ ಏನು ಅಂತ ಹೇಳ್ಬಿಟ್ಟು ನಾನಂತೂ ಫುಲ್ಲು ಟೆನ್ಷನ್ ಆಗಿಬಿಟ್ಟಿದ್ದೆ. ಸೊ ಅಲ್ಲಿವರೆಗೂ ನಾನು ಕೂಲಾಗೇ ಇದ್ದೆ, ಮಕ್ಕಳು ಚೆನ್ನಾಗಿ ಪ್ರಿಪೇರ್ ಆಗಿದ್ದಾರೆ ಹಾಗೆ ಹೀಗೆ ಅಂತ ಹೇಳ್ಬಿಟ್ಟು ಕೂಲಾಗೇ ಇದ್ದೆ. ಬಟ್ ಅಲ್ಲಿ ಹೋಗಿದ ನಂತರ ಎಲ್ಲೋ ಒಂದು ಕಡೆ ಒಂದು ಸ್ವಲ್ಪ ನರ್ವಸ್ ನನಗೆ ಆಗಿಬಿಡ್ತು, ಆ ಥರ ಆಗಿಬಿಟ್ಟಿದ್ದೆ. ಈವನ್ ಮಕ್ಕಳಿಗೆ ಹೇಗಾಗಬೇಡ ಹೇಳಿ ಅಲ್ವಾ. ಸೊ ಈವನ್ ಪೇರೆಂಟ್ಸು ಕೂಡ, ನಾನು ಪೇರೆಂಟ್ಸ್ ಜೊತೆಗೇ ಕೂತಿರುವಾಗ ಅವರು ಕೂಡ ಅಷ್ಟೇ ತಮ್ಮ ಮಕ್ಳ ಬಗ್ಗೆ ಇರುತ್ತಲ್ವ, ಅವರು ಕೂಡ ಅಷ್ಟೇ ಯಾವಾಗ ನಮ್ಮ ಮಕ್ಳದ್ದು ಬರುತ್ತೋ ಏನೋ ಅಂತ ಹೇಳ್ಬಿಟ್ಟು ಅವರು ತುಂಬಾ ಕಾಯ್ಕೊಂಡು ಕೂತಿದ್ರು. ಬಟ್ ನಮ್ಮ ಮಕ್ಕಳು ತುಂಬ ಚೆನ್ನಾಗಿ ಪ್ರಿಪೇರ್ ಆಗಿದ್ದರು, ಯಾರು ಕೂಡ ಅಷ್ಟು ಕಡಿಮೆ ಅಂತ ಹೇಳೋದಕ್ಕಾಗಲ್ಲ, ಅಷ್ಟು ಚೆನ್ನಾಗಿ ಪ್ರಿಪೇರ್ ಆಗಿದ್ದರು ಅಂತಲೇ ಹೇಳ್ಬೋದು. ಸೊ ಇದರ ಕಂಪ್ಲೀಟ್ ವೀಡಿಯೋನ ನಾನು ನನ್ನ ಹಳೆ ಚಾನಲಲ್ಲಿ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಎಜುಕೇಷನ್ಗೆ ಸಂಬಂಧಪಟ್ಟ ಹಾಗೆ ಅಲ್ಲಿ ಕೂಡ ಅಪ್ಡೇಟ್ಸ್ ನಾನು ಕೊಡ್ತಾ ಇರೋದ್ರಿಂದ ಹೇಗೆಲ್ಲ ನಡೀತಾ ಇರುತ್ತೆ ಅನ್ನೋದನ್ನು ನಾನು ಅಲ್ಲಿ ಅಪ್ಡೇಟ್ಸ್ ಕೊಡ್ತಿದ್ದೀನಿ. ಅಲ್ಲಿ ಕೂಡ ಶೇರ್ ಮಾಡ್ಕೊಂಡಿದ್ದೆ, ವಚನ ಸ್ಪರ್ಧೆ ಇದೆ, ಮಕ್ಕಳು ಈ ರೀತಿಯಾಗಿ ಪ್ರಿಪೇರ್ ಆಗ್ತಾ ಇದ್ದಾರೆ ಅಂತ ಹೇಳಿಬಿಟ್ಟು. ಸೊ ಅವರು ಪ್ರಿಪೇರ್ ಆಗ್ತಾ ಇರೋ ದಿನದಿಂದ ಅವರು ಹೇಗೆಲ್ಲ ಪ್ರಿಪೇರ್ ಆದರು ಅಂತ ಕೂಡ, ನಾವು ಯಾವ ರೀತಿಯಾಗಿ ಮಕ್ಕಳ ತಯಾರಿಯನ್ನು ನಡೆಸಿದ್ವಿ ಅಂತೆಲ್ಲ ಕಂಪ್ಲೀಟಾಗಿ ಡೀಟೇಲಾಗಿ ಅಲ್ಲಿ ನಾನು ತೋರಿಸಿದ್ದೀನಿ. ಸೊ ಇದನ್ನು ಕೂಡ ಮಕ್ಕಳು ಹೇಳ್ತಾ ಇರೋದೆಲ್ಲದನ್ನು ಕೂಡ ಒರ್ಜಿನಲ್ ಏನು ರಾ ವಾಯ್ಸ್ ಏನಿದೆ ಅದನ್ನು ಅಲ್ಲಿ ಶೇರ್ ಮಾಡ್ತಾ ಇದ್ದೀನಿ. ಇಲ್ಲಿ ಜಸ್ಟ್ ಲಾಗ್ ಆಗಿರೋದ್ರಿಂದ ಆ ಲಾಗಲ್ಲಿ ಏನೆಲ್ಲ ಇತ್ತು, ಏನೆಲ್ಲ ನಡೀತು ಅನ್ನೋದನ್ನು ನಾನು ಇವತ್ತು ಇದರಲ್ಲಿ ನಿಮಗೆ ತೋರಿಸ್ತಾ ಇದ್ದೀನಿ. ನೋಡಿ, ಎಷ್ಟು ಸಣ್ಣ ಸಣ್ಣ ಮಕ್ಕಳು ಹೇಳ್ತಾ ಇದ್ದಾರೆ ಅಂತ ಕಾಣಿಸ್ತಾ ಇರ್ಬೋದು ನಿಮಗೆ. ಸೊ ನನಗಂತೂ ಇಡೀ ರಾತ್ರಿ ಎಲ್ಲ ನಿದ್ದೆ ಇರಲಿಲ್ಲ. ಮೊನ್ನೆ ನಿನ್ನೆ ಈ ಥರ ಇರುವಾಗ ಎಲ್ಲ ಇನ್ನು ಒಂದೇ ದಿನ ಉಳೀತು, ಇನ್ನು ಇಷ್ಟೇ ದಿನ ಉಳೀತು ಅಂತ ಅಂದ್ಕೊಂಡು ಕೌಂಟ್ ಮಾಡ್ತಾನೇ ಇದ್ದೆ. ಬಟ್ ಆದರೂ ಕೂಡ ಮಕ್ಕಳು ಚೆನ್ನಾಗಿ ಪ್ರಿಪೇರ್ ಆಗಿದ್ದಾರೆ ಅಂತ ಕೂಡ ಅಷ್ಟೇ ಖುಷಿ ಇತ್ತು ನನಗೆ. ಸೊ ಆ ಖುಷಿಗೆ ಒಂದು ಕಡೆ ಆದರೆ ಆ ಮಕ್ಕಳಿಗಿಂತ ಈ ಪರೀಕ್ಷೆಯಲ್ಲಿ ನಾನೇ ಇದ್ದೀನೇನೋ ಅನ್ನೋ ಥರ ನನಗೆ ನಮ್ಮ ಯಜಮಾನ್ರಿಗೆ ಫೀಲ್ ಆಗಿಬಿಟ್ಟಿತ್ತು. ಇಬ್ಬರು ಕೂಡ ಅಷ್ಟೇ ಟೆನ್ಷನ್ ತೊಗೊಂಡ್ಬಿಟ್ಟಿದ್ವಿ ನಾವು. ಒಟ್ಟಿನಲ್ಲಿ ನಾವು ಪ್ರಿಪೇರ್ ಮಾಡಿರೋ ಮಕ್ಕಳಲ್ಲಿ ಒಬ್ಬರಾದರೂ ಬಹುಮಾನ ಗೆದ್ಕೊಂಡು ಬರಬೇಕು ಅನ್ನೋ ಒಂದು ಆಸೆ ಯಾರಿಗಾದರೂ ಇದ್ದೇ ಇರುತ್ತಲ್ವ, ಅದೇ ರೀತಿ ನಮಗೂ ಕೂಡ ಆಸೆ ಇತ್ತು. ಅದ್ರ ಜೊತೆ ನನಗೆ ಗೊತ್ತಿತ್ತು ಕಾ ಯಾರಾದರೂ ಒಬ್ಬರು ಗೆದ್ಕೊಂಡು ಬಂದೇ ಬರ್ತಾರೆ ಅಂತ ಕಾನ್ಫಿಡೆಂಟ್ ಕೂಡ ಇತ್ತು. ಇರೋ ಮಕ್ಕಳಲ್ಲಿನೇ ನಮ್ಮ ಮಕ್ಕಳೇ ತಮ್ಗೆ ತಾವೇ ಕಾಂಪಿಟೇಷನ್ ಕೊಡೋ ಥರ ಮಕ್ಕಳು ಇದ್ದಿದ್ದು. ಸೊ ಅದೇ ರೀತಿಯೇ ಆಯಿತು ಇಲ್ಲಿ ಕೂಡ. ಇವನ್ ಅಷ್ಟೊಂದು ಬೇರೆ ಮಕ್ಕಳ ಜೊತೆಗೂ ಕೂಡ ಕಾಂಪಿಟೇಷನ್ ಕೊಟ್ಟು ಅದರಲ್ಲಿ ನಮ್ಮ ಮಕ್ಕಳು ವಿನ್ ಆದ್ರ ಬಿಟ್ರಾ ಅಂತ ನಾನು ನಿಮಗೆ ನೆಕ್ಸ್ಟ್ ಹೇಳ್ತಾ ಹೋಗ್ತೀನಿ. ಹಾಗೇ ವಿಡಿಯೋ ಸ್ಕಿಪ್ ಮಾಡದೆ ನೋಡ್ತಾ ಹೋಗಿ. ಸೊ ಇಲ್ಲಿ ಅದರಲ್ಲೂ ಕೂಡ ತುಂಬ ಮಕ್ಕಳಿತ್ತು. ಫಸ್ಟ್ ಸ್ಟ್ಯಾಂಡರ್ಡಿಂದ ಇವಳು ನಮ್ಮ ಸ್ಟೂಡೆಂಟು ನಿಹಾರಿಕಾ ಅಂತ ಹೇಳ್ಬಿಟ್ಟು, ಇವಳ್ದು ಬಂದುಬಿಟ್ಟು ನಾನು ಅದೇ ಹೇಳ್ತೀನಲ್ಲ, ಎಷ್ಟೆಷ್ಟು ಹೇಳಿದರು ಒಂದೊಂದು ಮಕ್ಕಳು ಯಾವ ರೀತಿಯಾಗಿ ಸ್ಪರ್ಧೆ ನಡೆಯುತ್ತೆ ಅಂತ ಹೇಳ್ತೀನಿ. ಸೊ ಇವಳು ಕೂಡ ನಾನು ಟ್ಯೂಷನಲ್ಲಿ ಹೇಳುವಾಗ ಈಗಿನ ಮಕ್ಕಳಿಗೆ ಸ್ವಲ್ಪ ಕನ್ನಡ ಕಷ್ಟ ಅಲ್ವಾ ಓದ್ಕೊಳ್ಳೋದು ಅಂದರೆ, ನಾವೇ ಬಾಯ್ಹಾಟ್ ಮಾಡಿಸಿ ಕಂಠಪಾಠ ಮಾಡಿಸಿ ಮಾಡಿಸಿರೋದು. ಇವಳಿಗೆ ಫಿಫ್ಟೀನ್ವರೆಗೂ ಕೂಡ ಅವಳು ಕಂಠಪಾಠ ಮಾಡ್ಕೊಂಡಿದ್ಲು. ಎಲ್ಲದೂ ಕೂಡ ಅಷ್ಟೇ ಅಚ್ಚುಕಟ್ಟಾಗಿ ನೀಟಾಗಿ ಅವಳು ಅಲ್ಲಿ ಪರ್ಫಾರ್ಮ್ ಮಾಡಿದ್ಲು ಅಂತಲೇ ಹೇಳ್ಬೋದು. ಅಷ್ಟೇ ಧೈರ್ಯವಾಗಿ ಫಸ್ಟ್ ಟೈಮ್ ಅವಳು ಸ್ಟೇಜ್ ಹತ್ತಿರೋದು, ಅಷ್ಟು ಫಸ್ಟ್ ಟೈಮ್ ಅಂತ ಗೊತ್ತೇ ಗೊತ್ತೇ ಆಗದೆ ಇರೋ ರೀತಿಯಲ್ಲಿ ಪರ್ಫಾರ್ಮ್ ಮಾಡಿ ಬಂದಳು. ಇವನ್ ಅವ್ರ ಪೇರೆಂಟ್ಸು ಕೂಡ ನನ್ನ ಮಗಳು ಇಷ್ಟು ಧೈರ್ಯದಿಂದ ಅಲ್ಲಿ ಮಾಡಿ ಬಂದಿರೋದು ನೋಡಿ ತುಂಬಾ ಖುಷಿ ಆಯಿತು ಅಂತ ಅವರು ಕೂಡ ತುಂಬಾ ಖುಷಿಪಟ್ಟರು. ಅವರು ಸ್ಟೇಜ್ ಮೇಲೆ ಹೋಗಿದ್ದಾಗ ಒಂದು ಕ್ಷಣ ನನಗೆ ಹೇಳೋದಕ್ಕೆ ಆಗಲ್ಲ, ಅಷ್ಟು ಟೆನ್ಷನ್ ಆಗೋಗ್ಬಿಟ್ಟಿತ್ತು. ಸೊ ಆ ರೀತಿ ಇತ್ತು ನನಗೆ ಸಿಚುವೇಶನ್, ಹೇಳಲಿಕ್ಕೇ ಆಗ್ತಾ ಇರಲಿಲ್ಲ. ಬಟ್ ನಿಜ ಆಮೇಲೆ ಅವಳು ಒಬ್ಬಳೇ ಫಸ್ಟು ಕಂಟೆಸ್ಟೆಂಟು. ಇವಾಗ ಎಲ್ಲ ಮಕ್ಳದ್ದು ಆಗಿದ ನಂತರ ನಮ್ಮ ನಮ್ಮ ಸ್ಟೂಡೆಂಟಲ್ಲಿ ಇವಳು ಫಸ್ಟ್ ಕಂಟೆಸ್ಟೆಂಟು. ಇವಳು ಬಂದಾಗಂತೂ ಫುಲ್ಲು ಟೆನ್ಷನ್ನು, ಫುಲ್ಲು ನರ್ವಸ್ ಆಗಿದ್ದೆ. ಬಟ್ ಅವಳು ಇಲ್ಲಿ ನನಗೆ ಹೇಳೋದ್ಕಿಂತ ಚೆನ್ನಾಗಿಯೇ ಅಲ್ಲಿ ತುಂಬ ಚೆನ್ನಾಗಿಯೇ ಹೇಳಿದ್ಲು ಅಂತಲೇ ಹೇಳ್ಬೋದು. ಅಷ್ಟು ಖುಷಿ ಆಯಿತು ಅವಳು ಹೇಳಿದ ಕೂಡಲೇ ನನಗೆ. ಅದು ಅವಳು ಪ್ರೈಸ್ ಗೆದ್ಕೊಂಡು ಬಂದಷ್ಟೇ ಖುಷಿ ಆಗಿಬಿಟ್ಟಿತ್ತು ನನಗಂತೂ. ಅಷ್ಟು ಹೋಪ್ಸ್ ಕೂಡ ಇತ್ತು ಚೆನ್ನಾಗಿ ಮಾಡ್ತಾರೆ ಅಂತ ಹೇಳ್ಬಿಟ್ಟು. ಮಕ್ಕಳು ಅಷ್ಟು ಎಫರ್ಟ್ ಹಾಕಿದ್ರು. ಕೇವಲ ನಮ್ಮ ಎಫರ್ಟ್ ಅಂತ ಹೇಳೋಕ್ಕಾಗಲ್ಲ, ಮಕ್ಕಳು ನಮಗಿಂತ ಹೆಚ್ಚಾಗಿ ಒಂದು ವಾರದಿಂದ ಅಷ್ಟು ಎಫರ್ಟ್ ಹಾಕ್ತಾಯಿದ್ರು. ಅದ್ರ ಜೊತೆ ಈವನ್ ಪೇರೆಂಟ್ಸ್ ಕೂಡ ಅವ್ರಿಗೆ ಸಾಥ್ ಕೊಟ್ಟು ಅವರು ಎಫರ್ಟ್ ಹಾಕಿದ್ರು ಅಂತಲೇ ಹೇಳ್ಬೋದು. ಸೊ ಅವರು ಕೂಡ ನನಗೆ ತುಂಬಾ ಸಪೋರ್ಟಿವ್ ಆಗಿ ಈ ಖುಷಿ ಕೊಟ್ಟರು ಅಂತಲೇ ಹೇಳ್ಬೋದು. ಸೊ ಒಟ್ನಲ್ಲಿ ಅಲ್ಲಿ ಹೇಗಿತ್ತು ಅಂತಂದರೆ, ಅಲ್ಲಿ ಕೌಂಟಿಂಗ್ಸ್ ತೊಗೊಳ್ತಾರೆ. First standard, second, third, fourth, ಫೋರ್ತ್ವರೆಗೂ ಕೂಡ ಸರ್ವಜ್ಞನ ತ್ರಿಪದಿಗಳು ಹೇಳಬೇಕು ಅಂತ ಇತ್ತು. ಸೊ ಈ ಎಲ್ಲ ಮಕ್ಕಳು ಇದ್ದರು. ಕೇವಲ ಫಸ್ಟ್ ಸ್ಟ್ಯಾಂಡರ್ಡು, ಕೇವಲ ಸೆಕೆಂಡ್ ಸ್ಟ್ಯಾಂಡರ್ಡ್ ಅಂತ ಇಲ್ಲ. ಒಂದು ಸ್ಕೂಲಿಂದ ಜಸ್ಟು ತ್ರೀ ಮೆಂಬರ್ಸ್ ಮಾತ್ರ ಪಾರ್ಟಿಸಿಪೇಟ್ ಮಾಡಿದ್ದು. ಆ ಥರ ನಮ್ಮ ಊರಲ್ಲಿ ಬಂದುಬಿಟ್ಟು ಒಂದು ಇಪ್ಪತ್ತರಿಂದ ಇಪ್ಪತ್ತೆರಡು ಸ್ಕೂಲ್ಗಳೇನೋ ಇತ್ತು. ಅಷ್ಟು ಮಕ್ಕಳು ಕೂಡ ಒಂದೊಂದು ಸ್ಕೂಲಿಂದ ಮೂರು ಮೂರು ಜನ ಅಂತಂದರೆ ತುಂಬಾ ಆಗೋಯ್ತು ಅಲ್ವಾ. ಸೊ ಆ ಮಕ್ಕಳಲ್ಲಿ ಲಾಸ್ಟ್ ಮಕ್ಕಳು ನಮ್ಮದೇ ಇತ್ತು ಅಂತಲೇ ಹೇಳ್ಬೋದು. ಸೊ ಆ ಇಷ್ಟು ಬಂದಾಗೆಲ್ಲ ನಮ್ಮ ಮಕ್ಳದ್ದು ಯಾವಾಗ ಬರುತ್ತೆ ಯಾವಾಗ ಬರುತ್ತೆ, ಬೇಗ ಮುಗಿದ್ಬಿಟ್ಟಿದ್ರೆ ಟೆನ್ಷನ್ ಕಡಿಮೆ ಆಗ್ತಿತ್ತಲ್ಲಪ್ಪ ಅಂತಲೇ ಅಂದ್ಕೊಂಡು ಕೂತಿದ್ವಿ ನಾವು. ಬಟ್ ಲಾಸ್ಟಲ್ಲಿತ್ತು, ಅವ್ರ ನೇಮ್ ಲಾಸ್ಟಲ್ಲಿ ಬರ್ಸಿದ್ರು, ಅದಕ್ಕೋಸ್ಕರ. ಸೊ ಅದ್ರ ಜೊತೆಗೇ ಅಲ್ಲಿ ಕೌಂಟಿಂಗ್ಸು ತೊಗೊಳ್ತಾರೆ, ನಂಬರ್ ಆಫ್ ವಚನ ಎಷ್ಟು ಹೇಳ್ತಾರೆ ಅಂತ ಹೇಳ್ಬಿಟ್ಟು, ರೆಸಿಟೇಷನ್ ಎಷ್ಟು ಹೇಳ್ತಾರೆ ಅಂತ ತೊಗೊಳ್ತಾರೆ. ಅದ್ರ ಜೊತೆಗೆ ಟೈಮಿಂಗ್ಸು ತ್ರೀ ಮಿನಿಟ್ಸಲ್ಲಿ ಕಂಪ್ಲೀಟಾಗಿ ಮುಗಿಸ್ಬೇಕು, ಅದಂತೂ ತೊಗೊಳ್ತಾರೆ. ಕೆಲವೊಂದು ಮಕ್ಕಳು ತ್ರೀ ಮಿನಿಟ್ಸಲ್ಲಿ fifteen, twelve, thirteen, fifteen above ಹೇಳ್ತಾಯಿದ್ರು. ಕೆಲವೊಂದು ಮಕ್ಕಳು ಸ್ಪೀಡಾಗಿ ಹೇಳೋ ಮಕ್ಕಳು ಟ್ವೆಂಟಿವರೆಗೂ ತೊಗೊಳ್ತಾಯಿದ್ರು. ಈ ರೀತಿ ಟ್ವೆಂಟಿ ಟು, ಟ್ವೆಂಟಿ ತ್ರೀ ಅಂತ ಈ ರೀತಿಯಾಗಿ ಕೌಂಟ್ ಇತ್ತು. ಸೊ ಇವಳು ಬಂದುಬಿಟ್ಟು ನನ್ನ ಸೆಕೆಂಡ್ ಸ್ಟೂಡೆಂಟು ತನ್ಮಯಿ ಅಂತ ಹೇಳಿಬಿಟ್ಟು. ಸೊ ಇವಳು ಕೂಡ ಅಷ್ಟೇ ಚೆನ್ನಾಗಿ ಪರ್ಫಾರ್ಮ್ ಮಾಡಿದ್ಲು ಅಂತಲೇ ಹೇಳ್ಬೋದು. ಇಲ್ಲಿ ಇವಳು ಕೂಡ ಫಸ್ಟ್ ಟೈಮ್ ಸ್ಟೇಜ್ ಹತ್ತಿರೋದು, ಆದರೂ ಕೂಡ ಅಷ್ಟೇ ಚೆನ್ನಾಗಿ ಪಾರ್ಟಿಸಿಪೇಟ್ ಮಾಡಿದರು. ಎಲ್ಲ ಮಕ್ಕಳ ಜೊತೆ ಒಳ್ಳೆ ಕಾಂಪಿಟೇಷನ್ ಕೊಟ್ಟರು ಅಂತಲೇ ಹೇಳ್ಬೋದು. ಫಸ್ಟ್ ಟೈಮ್ ಇವರು ಸ್ಟೇಜ್ ಹತ್ತಿರೋದು, ಫಸ್ಟ್ ಟೈಮ್ ಇವರು ಕಾಂಪಿಟೇಷನ್ಗೆ ಬಂದಿರೋದು ಅಂತ ಅನ್ಸೋದೇ ಇಲ್ಲ. ಅಷ್ಟು ನೀಟಾಗಿ ಅವರು ವರ್ಕ್ ಮಾಡಿದರು ಅಂತಲೇ ಹೇಳ್ಬೋದು. ತುಂಬಾ ಖುಷಿ ಆಯಿತು. ಈವನ್ ಪೇರೆಂಟ್ಸ್ಗೂ ಕೂಡ ಅಷ್ಟೇ ಖುಷಿ ಆಯಿತು. ಸೊ ಒಟ್ಟಿನಲ್ಲಿ ಚೆನ್ನಾಗಾಯಿತು ಅಂತಲೇ ಹೇಳ್ಬೋದು. ಅದ್ರ ಜೊತೆಗೆ ಕಾಂಪಿಟೇಷನಲ್ಲಿ ಒಟ್ನಲ್ಲಿ ನಂಬರ್ಸು ಮತ್ತು ಟೈಮಿಂಗ್ಸು ತೊಗೊಳ್ತಾರೆ. ಯಾವುದೇ ವರ್ಡನ್ನು ಮತ್ತೆ ರಿಪೀಟ್ ಮಾಡಬಾರ್ದು, ಒಂದೇ ಹೇಳಿದ ವಚನನ ಇನ್ನೊಂದು ಸಾರಿ ಹೇಳ್ಬಾರ್ದು. ಈ ರೀತಿ ಎಲ್ಲ ಕಂಪ್ಲೀಟಾಗಿ, ಮತ್ತು ಧ್ವನಿ ಹೇಗಿದೆ, ಅವರು ಯಾವ ರೀತಿಯಾಗಿ ಅದನ್ನು ಪ್ರಸ್ತುತಪಡಿಸ್ತಿದ್ದಾರೆ, ಅದೆಲ್ಲದಕ್ಕೂ ಕೂಡ ಮಾರ್ಕ್ಸ್ ತೊಗೊಳ್ತಾ ಇದ್ದಾರೆ ಅಲ್ಲಿ. ಸೊ ಅದಕ್ಕೋಸ್ಕರ ಈ ಓವರಾಲ್ ಇದೆಲ್ಲದರಲ್ಲೂ ನೋಡಿಬಿಟ್ಟು ಫಸ್ಟು, ಸೆಕೆಂಡು, ತರ್ಡು ಇಷ್ಟನ್ನು ಕೊಡುವಂಥದ್ದು. ಸೊ ಅದರಲ್ಲಿ ಒಟ್ಟಿನಲ್ಲಿ ಮಕ್ಕಳು ಆ ರೀತಿಯಾಗಿ ನ ಈಗಂತ ಅಲ್ಲ, ಇದು ನಡೆದು ಬಂದಿರೋದು ಈ ಸುಮಾರು ಒಂದು ನಲವತ್ತು ನಲವತ್ತೈದು ವರ್ಷಗಳಿಂದ ನಡೆದು ಬಂದಿದೆ. ಅವಾಗೆಲ್ಲ ಲಿಮಿಟೇಷನ್ ಇರಲಿಲ್ಲ, ಅನ್ಲಿಮಿಟೆಡ್ ಆಗಿ ಎಷ್ಟಾದರೂ ಹೇಳ್ಬೋದಿತ್ತು. ನಂತರ ನಂತರ ಬರ್ತಾ ದಿನಗಳಲ್ಲಿ ಟೈಮಿಂಗ್ಸ್ ಕೊಡೋದಕ್ಕೆ ಸ್ಟಾರ್ಟ್ ಮಾಡಿದರು. ನಾನು ಹೇಳೋ ಟೈಮಲ್ಲಿ ಫೈವ್ ಮಿನಿಟ್ಸು ಅಂತ ಇರ್ತಿತ್ತು. ಫೈವ್ ಮಿನಿಟ್ಸಲ್ಲಿ ಯಾ ಅಂದರೆ ಅವರು ಪ್ರತಿ ವರ್ಷ ಒಂದೇ ಥರದ ವಚನ ಇಡ್ತಿರಲಿಲ್ಲ. ನೆಕ್ಸ್ಟ್ ಒಂದು ವರ್ಷ ಇಟ್ಟಿದ್ದ ವಚನ ನೆಕ್ಸ್ಟ್ ಇಯರ್ ಇರ್ತಾ ಇರಲಿಲ್ಲ.
ಫಸ್ಟ್ ಸ್ಟ್ಯಾಂಡರ್ಡಿಂದ ಟೆಂತ್ವರೆಗೂ ಮಾತ್ರ ಅವಕಾಶ ಇತ್ತು. ಟೆಂತಲ್ಲಿ ಮತ್ತು ಹಿರಿಯ ಪ್ರಾಥಮಿಕ ಬೇರೆ, ಕಿರಿಯ ಪ್ರಾಥಮಿಕ ಬೇರೆ, ಪ್ರೌಢಶಾಲಾ ಅಂತ ಬೇರೆ, ಈ ರೀತಿಯಾಗಿ ಇತ್ತು. ಸೊ ಕಂಟಿನ್ಯೂಯಸ್ ಆಗಿ ಫಸ್ಟ್ ಸ್ಟ್ಯಾಂಡರ್ಡಿಂದ ಟೆಂತ್ವರೆಗೂ ಕೂಡ ನಾನು ಕಾಂಪಿಟೇಷನ್ಗೆ ಕಂಪಲ್ಸರಿ ಪಾರ್ಟಿಸಿಪೇಟ್ ಮಾಡ್ತಾಯಿದ್ದೆ. ಸೊ ಅದೇ ಥರ ಈ ಟೈಮಲ್ಲಿ ಈ ಮಕ್ಕಳನ್ನ ಸೇರಿಸಿರೋದು ನಾನೇ ಕಾಂಪಿಟೇಷನ್ಗೆ ಪಾರ್ಟಿಸಿಪೇಟ್ ಮಾಡಿದ್ದೀನೇನೋ ಅನ್ನೋ ಥರ ಆಗಿಬಿಟ್ಟಿತ್ತು ನನಗೆ. ಅದರಲ್ಲಿ ಸರ್ವಜ್ಞನ ತ್ರಿಪದಿಗಳಲ್ಲಿ ಮತ್ತು ಬೇರೆ ಬೇರೆ ಯಾವ ವಚನನೂ ತೊಗೊಳ್ಳೋ ಹಾಗಿಲ್ಲ, ಆ ರೀತಿಯಾಗಿರುತ್ತೆ. ಸೊ ಒಟ್ಟಿನಲ್ಲಿ ಒನ್ ಟು ಫೋರ್ತ್ ಅಂದರೆ ಫಸ್ಟ್ ಸ್ಟ್ಯಾಂಡರ್ಡ್ ಮಕ್ಕಳೇ ಅವ್ರಿಗೆ ಅವ್ರ ಎಬಿಲಿಟಿ ಎಷ್ಟಿರುತ್ತೆ ಅಷ್ಟು ಪಾರ್ಟಿಸಿಪೇಟ್ ಮಾಡಿರ್ತಾರೆ, ಅಷ್ಟು ಕಾಂಪಿಟೇಷನ್ನ ಕೊಟ್ಟಿರ್ತಾರೆ. ಈಗ ಸೆಕೆಂಡು, ತರ್ಡು, ಫೋರ್ತು ಮಕ್ಕಳೆಲ್ಲ ಸ್ವಲ್ಪ ಹೈಯರ್ ಕ್ಲಾಸ್ ಆದರೆ ಅವ್ರ ಜೊತೆಗೆ ಕಾಂಪಿಟೇಷನ್ ಮಾಡೋದು ಕೂಡ ಅಷ್ಟೇ ಸ್ವಲ್ಪ ಈಸಿ ಕೆಲಸ ಅಲ್ಲ ಅಲ್ವಾ. ಸೊ ಹಾಗಾಗಿ ಇವಳು ಬಂದುಬಿಟ್ಟು ತರ್ಡ್ ಸ್ಟ್ಯಾಂಡರ್ಡು, ಮೊದಲು ಹೇಳಿದವಳು ಸೆಕೆಂಡ್ ಸ್ಟ್ಯಾಂಡರ್ಡು. ಸೊ ಇನ್ನೂ ಒಬ್ಬನಿದ್ದಾನೆ, ಅವನು ಬಂದುಬಿಟ್ಟು ಸೆಕೆಂಡ್ ಸ್ಟ್ಯಾಂಡರ್ಡೇ. ಸೊ ಈ ಮೂರು ಮಕ್ಕಳು ನನ್ನ ಕಡೆಯಿಂದ ಪಾರ್ಟಿಸಿಪೇಟ್ ಮಾಡಿರೋದು. ಸೊ ಎಲ್ಲರೂ ಕೂಡ ತುಂಬ ಚೆನ್ನಾಗಿಯೇ ಮಾಡಿದರು ಅಂತಲೇ ಹೇಳ್ಬೋದು. ಸೊ ಟೋಟಲಾಗಿ ಇವಳು ಬಂದುಬಿಟ್ಟು ತ್ರೀ ಮಿನಿಟ್ಸಲ್ಲಿ ಟ್ವೆಂಟಿ ವಚನಗಳನ್ನು ಹೇಳಿಬಿಟ್ಟು ಬಂದಳು. ಫಸ್ಟ್ ಅವಳು ಬಂದುಬಿಟ್ಟು ಫಿಫ್ಟೀನ್ವರೆಗೂ ಹೇಳಿದ್ಲು. ನೆಕ್ಸ್ಟು ಬೇರೆ ಬೇರೆ ಮಕ್ಕಳೆಲ್ಲ ಕಾಂಪಿಟೇಷನ್ಗೆ ಬಂದಿರೋ ಮಕ್ಕಳು ಕೂಡ ತುಂಬ ಚೆನ್ನಾಗಿಯೇ ಅವರು ಕೂಡ ಹೇಳಿದರು ಅಂತಲೇ ಹೇಳ್ಬೋದು. ಸೊ ಇದರಲ್ಲಿ ಅವರು ಯಾರು ಜಾಸ್ತಿ ಹೇಳಿದ್ದಾರೆ, ಯಾರು ಕರೆಕ್ಟಾಗಿ ಹೇಳಿದ್ದಾರೆ ಅನ್ನೋದನ್ನು ತೆಗಿತಾರಲ್ವ. ಸೊ ಹಾಗಾಗಿ ಇವಳು ಚೆನ್ನಾಗಿ ಹೇಳಿದ್ಲು ಅಂತಲೇ ಹೇಳ್ಬೋದು. ಆ್ಯಂಡ್ ಜಾಸ್ತಿನೂ ಹೇಳಿದ್ಲು. ಸೊ ಅದಕ್ಕಾಗಿ ಸೊ ಈಗ ನಮ್ಮಲ್ಲಿ ಯಾರು ರ್ಯಾಂಕ್ ಬಂದರು, ಯಾರು ಯಾವ ಥರ ಹೇಳಿದರು ಅಂತ ಹೇಳ್ತಾ ಹೋಗ್ತೀನಿ. ಇವನು ನೆಕ್ಸ್ಟು ನಮ್ಮ ಕಡೆಯಿಂದ ಹೇಳ್ತಾ ಇರೋದು. ಇವನು ಕೂಡ ಅಷ್ಟೇ, ಬಟ್ ಇವನಿಗೆ ಕಾಮನ್ ಆಗಿಯೇ ಅವ್ನು ಡೈಲಿ ಮಾತಾಡೋದೇ ತೊದಲು ಇದೆ ಅವನಿಗೆ. ಹಾಗಾಗಿ ಅವನು ತೊದಲ್ತಾ ಇದ್ದ. ಅದಕ್ಕೆ ಸ್ವಲ್ಪ ಅದ್ರ ಜೊತೆಗೇ ಅಲ್ಲಿ ಮಾತ್ರ ತುಂಬ ಚೆನ್ನಾಗಿಯೇ ಹೇಳ್ದ ಅವನು. ಬಟ್ ಇಲ್ಲಿ ಹೇಳುವಾಗ ತುಂಬ ತೊದಲ್ತಾ ಇದ್ದ. ಇವನ್ ಅವ್ರ ಸ್ಕೂಲ್ ಕಡೆಯಿಂದ ಇವನ ಪರ್ಫಾರ್ಮೆನ್ಸ್ನ ನೋಡಿಬಿಟ್ಟು ಇವನು ಪಾರ್ಟಿಸಿಪೇಷನ್ಗೆ ಬೇಡ, ಕಾಂಪಿಟೇಷನ್ಗೆ ಇವನು ಪಾರ್ಟಿಸಿಪೇಟ್ ಮಾಡೋದೇ ಬೇಡ ಅಂತ ರಿಜೆಕ್ಟ್ ಮಾಡಿದರು. ಬಟ್ ಅಲ್ಲಿ ಇರಲಿ, ಅವನ್ನ ಜಸ್ಟ್ ನಮ್ಮ ಜೊತೆ ಕರೆದ್ಕೊಂಡು ಹೋಗೋಣ ಅಂತ ಹೇಳ್ಬಿಟ್ಟು ಕರ್ಕೊಂಡು ಹೋಗಿದ್ವಿ. ಅವನು ಅಲ್ಲಿ ಲಾಸ್ಟಲ್ಲಿ ಇನ್ನು ಯಾರಾದರೂ ಹೇಳೋರಿದ್ದರೆ ಬನ್ನಿ ಅಂತ ಹೇಳಿದಾಗೆ ಇವನಿಗೂ ಒಂದು ಚಾನ್ಸ್ ಕೊಡಿ ಅಂತ ಕೇಳ್ಕೊಂಡ್ವಿ. ಅವಾಗ ಇವನಿಗೂ ಒಂದು ಚಾನ್ಸ್ ಕೊಟ್ಟರು. ಅಲ್ಲಿ ತುಂಬ ಚೆನ್ನಾಗಿಯೇ ಪರ್ಫಾರ್ಮ್ ಮಾಡ್ದ ಇವನು ಕೂಡ. ಅದು ಸ್ವಲ್ಪ ಅವನಿಗೆ ಟಂಗ್ ಇರೋದೇ ಸ್ವಲ್ಪ ಟ್ವಿಸ್ಟ್ ಆಗುತ್ತೆ, ಅವನಿಗೆ ನೀಟಾಗಿ ಪ ಪ್ರೊನೌನ್ಸ್ ಮಾಡೋದಕ್ಕೆ ಬರೋದಿಲ್ಲ. ಅವನದು ಅವನ ಪ್ರಾಬ್ಲಮ್ ಅಲ್ಲ ಅಲ್ವಾ. ಸೊ ಆದರೂ ಕೂಡ ಮಕ್ಕಳು ಎಲ್ಲ ರೀತಿಯಿಂದನೂ ಬೆಳೀಬೇಕು, ಕಾಂಪಿಟೇಷನ್ ಅಂತ ಅಂದರೆ ಏನು ಅಂತ ತಿಳಿಬೇಕು, ಅವ್ರಿಗೂ ಒಂದು ಸ್ಟೇಜ್ ಕರೇಜ್ ಬರಬೇಕು ಅನ್ನೋ ಒಂದು ಕಾರಣಕ್ಕೆ ಅವ್ರನ್ನ ಪ್ರಿಪೇರ್ ಮಾಡಿದ್ವಿ ಅಂತಲೇ ಹೇಳ್ಬೋದು. ಸೊ ತುಂಬ ಚೆನ್ನಾಗಿ ಮಾಡಿದರು. ಇದರಲ್ಲಿ ನಮ್ಮ ಮಕ್ಕಳಲ್ಲಿ ಬಂದಿರೋದು ಅಂತಂದರೆ ನಮಗೆ ಬಂದಿರೋ ಪ್ರೈಸ್ ಅಂದರೆ ತರ್ಡ್ ಪ್ರೈಸು, ಅದು ತನ್ಮಯ್ ಅಂತ ಹೇಳಿದ್ನಲ್ವ, ಅವಳು ಟ್ವೆಂಟಿವರೆಗೂ ವಚನಗಳನ್ನು ಹೇಳಿದ್ದು, ಒಂದು ಕೂಡ ಬಿಡ್ದಂಗೆ ಅಷ್ಟು ಸ್ಪಷ್ಟವಾಗಿ ಹೇಳಿದ್ಲು ಅಂತಲೇ ಹೇಳ್ಬೋದು. ಇವನ್ ನಿಹಾರಿಕಾ ಏನು ಹೇಳಿದ್ಲು, ಅವಳು ಸ್ಪಷ್ಟವಾಗಿಯೇ ಹೇಳಿದ್ಲು, ಬಟ್ ಅವಳು ತುಂಬ ಕಡಿಮೆ ಆಗಿತ್ತು. ಅವಳ ಕೌಂಟಿಂಗ್ಸ್ ಬಂದುಬಿಟ್ಟು ಫಿಫ್ಟೀನ್ ಆಗಿತ್ತು. ಫಿಫ್ಟೀನ್ಗಿಂತ ಜಾಸ್ತಿ ಹೇಳಿರೋ ಮಕ್ಕಳೆಲ್ಲ ಇದ್ದರು. ಅವಳು ಜಸ್ಟ್ ಸೆಕೆಂಡ್ ಸ್ಟ್ಯಾಂಡರ್ಡು, ಇನ್ನು ಫೋರ್ತ್ ಸ್ಟ್ಯಾಂಡರ್ಡು, ತರ್ಡ್ ಸ್ಟ್ಯಾಂಡರ್ಡ್ ಮಕ್ಕಳೆಲ್ಲ ಇದ್ದರು. ಅವರೆಲ್ಲ ಸ್ವಲ್ಪ ಜಾಸ್ತಿನೇ ಕೌಂಟಿಂಗ್ಸಲ್ಲಿ ಹೇಳಿದರು. ಆ್ಯಂಡ್ ಅದ್ರ ಜೊತೆಗೇ ಇನ್ನೂ ಒಂದು ಮಗು ಫಸ್ಟ್ ರ್ಯಾಂಕ್ ಬಂದಿರೋ ಮಕ್ಕಳು ಮಗು ಬಂದು ತ್ರೀ ಮಿನಿಟ್ಸಲ್ಲಿ ಟ್ವೆಂಟಿ ಟೂ ಹೇಳಿದ್ರಿಂದ ಆ ಮಗು ಫಸ್ಟ್ ರ್ಯಾಂಕ್ ಬಂತು. ಇನ್ನೂ ಒಂದು ಮಗು ಸೆಕೆಂಡ್ ರ್ಯಾಂಕ್ ಬಂದಿರೋ ಮಗು ಕೂಡ ಅಷ್ಟೇ ಸ್ವಲ್ಪ ಜಾಸ್ತಿ ಹೇಳಿತ್ತು ಅಂತಲೇ ಅನಿಸುತ್ತೆ, ಅದಕ್ಕೆ ಅವನು ಸೆಕೆಂಡ್ ಬಂದ. ಸೊ ಅದೆಲ್ಲ ಆಗಿದ ನಂತರ ಈಗ ರಿಸಲ್ಟ್ಗೋಸ್ಕರ ವೇಟ್ ಮಾಡ್ತಾಯಿದ್ದೀವಿ. ವಚನ ಸ್ಪರ್ಧೆ ಕಂಪ್ಲೀಟಾಗಿ ಮುಗೀತು. ಅಲ್ಲೇ ಊಟದ ವ್ಯವಸ್ಥೆ ಇತ್ತು. ಊಟ ಮಾಡಿಕೊಂಡು ಮಕ್ಕಳನ್ನೆಲ್ಲ ಕರ್ಕೊಂಡು ಇಲ್ಲಿ ಆಟ ಆಡ್ಕೊಳ್ತಾ ಇದ್ವಿ. ಆ ಕಡೆ ಇವನ್ ಪೇರೆಂಟ್ಸ್ ಕೂಡ ಕೂತಿದ್ರು. ಎಲ್ಲರೂ ಕೂತ್ಕೊಂಡು ಹಾಗೆ ಡಿಸ್ಕಸ್ ಮಾಡ್ತಾ ಕೂತ್ಕೊಂಡಿದ್ವಿ. ರಿಸಲ್ಟ್ ಟೈಮ್ಗೆ ವೇಟ್ ಮಾಡ್ತಾಯಿದ್ವಿ. ಇನ್ನು ಪ್ರೌಢಶಾಲಾ ಅಂತ ಮತ್ತು ಹಿರಿಯ ಪ್ರಾಥಮಿಕ ಅಂತ ಅದು ಕೂಡ ನಡೀತಾ ಇತ್ತು. ಅದ್ರ ಜೊತೆಗೆ ಸ್ವಲ್ಪ ಅಲ್ಲೇ ಮಕ್ಕಳು ಗಲಾಟೆ ಮಾಡ್ಕೊಂಡು ಕೂಡ್ತಾರೆ ಅಂತ ಹೇಳ್ಬಿಟ್ಟು ಕೆಳಗಡೆ ಕರ್ಕೊಂಡು ಬಂದು ಆಟ ಆಡಿಸ್ಕೊಂಡು ಕೂತಿದ್ವಿ. ತುಂಬಾ ಮಕ್ಕಳು ಎಂಜಾಯ್ ಮಾಡಿದರು ಆ ಟೈಮಲ್ಲಿ ಅಂತಲೇ ಹೇಳ್ಬೋದು. ತುಂಬ ಖುಷಿ ಖುಷಿಯಾಗಿ ಕೂಡ ಇದ್ದರು ಎಲ್ಲರೂ ಸೇರಿಬಿಟ್ಟು. ಸೊ ಒಂಥರ ಒಳ್ಳೆ ಎಕ್ಸ್ಪೀರಿಯೆನ್ಸ್ ಆಯಿತು ಮಕ್ಕಳಿಗೂ ಅಂತ ಅನಿಸುತ್ತೆ. ಸೊ ಇವಾಗ ಬಂದುಬಿಟ್ಟು ನೋಡಿ ನಮ್ಮ ಮಕ್ಕಳು ಹೇಗೆ ಆಡ್ಕೊಳ್ತಾ ಇದ್ದಾರೆ ಅಲ್ಲಿ. ಅಲ್ಲಿ ಹೋಗ್ಬಿಟ್ಟು ಒಳ್ಳೆ ಕಾಮಿಡಿ ಥರ ನಡೆದ್ಬಿಡ್ತು. ಏನು ಅಂದರೆ ಅವನು ಪುಟ್ಟ ಇದ್ದಾನಲ್ಲ, ಅವನು ತನ್ಮಯ್ ಅವ್ರ ತಮ್ಮನೇ, ತುಂಬ ಜೋರಿದ್ದಾನೆ ಅವನು. ಅವ್ನು ಸಡನ್ನಾಗಿ ಮೈಕ್ ಕೊಟ್ಬಿಟ್ರೆ ಇಡೀ ಊರಿಗೆ ಕೇಳೋ ರೀತಿ ಚೀರಾಡ್ತಾ ಇದ್ದ. ಅವನು ಕೂಡ ಇವಳ ಜೊತೆನೇ ವಚನವನ್ನು ನಾನು ಕಲಿತೀನಿ ಅಂತ ಕಲ್ತಿದ್ದ, ನಾನು ಹೇಳ್ತೀನಿ ಅಂತ ಹಠ ಮಾಡಿಕೊಂಡು ಅಷ್ಟು ಜೋರು ಚೀರಾಡ್ತಾ ಇದ್ದ. ಅದೊಂಥರ ಕಾಮಿಡಿ ಆಗಿಬಿಡ್ತು. ಎಲ್ಲರೂ ನಗಾಡೋದಕ್ಕೆ ಸ್ಟಾರ್ಟ್ ಮಾಡಿದರು. ಆ ಕಡೆಲ್ಲ ಪಾಪ ರಿಸಲ್ಟ್ಗೋಸ್ಕರ ಕೌಂಟಿಂಗ್ಸ್ ನಡೀತಾ ಇದೆ, ಇಲ್ಲಿ ಇವನು ಈ ಥರ ಮಾಡೋದು ನೋಡಿ ಎಲ್ಲರೂ ನಗಾಡ್ತಾಯಿದ್ರು. ಒಂಥರ ಎಂಟರ್ಟೈನ್ಮೆಂಟ್ ಚೆನ್ನಾಗಿಯೇ ಆಯಿತು ಅಂತಲೇ ಹೇಳ್ಬೋದು. ಸೊ ಒಟ್ಟಿನಲ್ಲಿ ನಮಗೆ ತರ್ಡ್ ಪ್ರೈಸ್ ಆದರೂ ಕೂಡ, ಯಾಕೆ ಅಂತಂದರೆ ಹಂತ ಹಂತವಾಗಿ ಬೆಳೀತಾ ಹೋಗಲಿ ಅಂತ ಅಂದ್ಕೊಳ್ತಿದ್ದೀವಿ. ಅದ್ರ ಜೊತೆಗೆ ಅಟ್ಲೀಸ್ಟ್ ಆ ಒಂದು ಪ್ರೈಸ್ ಆದರೂ ನಮಗೆ ಬಂತಲ್ಲ ಅಂತ ಎಲ್ಲೋ ಒಂದು ಕಡೆ ಖುಷಿನೂ ಪಡಬೇಕು. ಎಲ್ಲದಕ್ಕೂ ಕೂಡ ಒಮ್ಮೆಲೆ ಆಸೆ ಪಡೋದು ಅಷ್ಟು ಇದು ಅಲ್ಲ, ಸರಿಯಲ್ಲ ಅಲ್ವಾ? ಸೊ ಇನ್ನೂ ಎರಡು ಮಕ್ಕಳು ಏನು ಹೇಳಿದ್ನಲ್ಲ, ಆ ಮಕ್ಕಳು ಈ ಒಂದು ವರ್ಷ ಅಲ್ಲ, ಕಂಟಿನ್ಯೂಯಸ್ ಆಗಿ ಫೋರ್ ಇಯರ್ಸಿಂದ ಕಾಂಪಿಟೇಷನ್ ಮಾಡ್ತಾ ಇರೋ ಮಕ್ಕಳು ಅವರು. ಅಂಥ ಮಕ್ಕಳ ಜೊತೆ ಕಾಂ ಕಾಂಪೀಟ್ ಮಾಡಿ ವಿನ್ ಆಗಿ ಬಂದ್ರಲ್ಲ ನನ್ನ ನಮ್ಮ ಮಕ್ಕಳು, ಅದು ನಮಗೆ ಹೆಮ್ಮೆ ಕೊಡುವಂಥ ವಿಷಯ ಅಂತಲೇ ಹೇಳ್ಬೋದು. ತುಂಬ ಚೆನ್ನಾಗಿ ಒಂದು ಸ್ವಲ್ಪ ಕೂಡ ಗುಕ್ಕದೇನೆ ಅಷ್ಟು ಸ್ಪಷ್ಟವಾಗಿ ಹೇಳಿ ಬಂದರು. ಸೊ ಇದರ ಕಂಪ್ಲೀಟ್ ವೀಡಿಯೋನ ನಾನು ನನ್ನ ಹಳೆ ಚಾನಲಲ್ಲಿ ಹಾಕ್ತಾಯಿದ್ದೀನಿ. ದಯವಿಟ್ಟು ದಯವಿಟ್ಟು ಅಲ್ಲಿ ಕೂಡ ಇಂಟ್ರೆಸ್ಟ್ ಇರೋರು ಹೋಗಿ ನೋಡಿ ಅಂತ ಕೇಳ್ಕೊಳ್ತೀನಿ. ಸೊ ಹೇಗಿತ್ತು ಕಂಪ್ಲೀಟಾಗಿ ಅಲ್ಲಿ ಆ ಪ್ರೊಸೆಸ್ ಅನ್ನೋದನ್ನು ನಿಮಗೆ ಈ ವಿಡಿಯೋನಲ್ಲಿ ತಿಳಿಸಿದ್ದೀನಿ ಅಷ್ಟೇ. ಸೊ ಈ ಥರ ಒಂದು ಏನು ಅಪಾರ್ಚುನಿಟೀಸ್ ಆಗಿರ್ಬೋದು, ಏನೇ ಒಂದು ಕಾಂಪಿಟೇಷನ್ ಆಗಿರ್ಬೋದು, ಮಕ್ಕಳನ್ನು ಎನ್ಕರೇಜ್ ಮಾಡೋದು ಏನಿದೆ ಅಲ್ಲ, ಮಕ್ಕಳಿಗೆ ತುಂಬಾ ಖುಷಿ ಕೊಡುವಂಥದ್ದು ಅಂತಲೇ ಹೇಳ್ಬೋದು. ಸೊ ಈ ರಿಸಲ್ಟ್ ಬರೋದಕ್ಕೂ ಮುಂಚೆ ಇಷ್ಟೆಲ್ಲ ಮಾ ಹಾಡ್ಕೊಂಡು ಆರಾಮಾಗಿ ಇದ್ದರು ಮಕ್ಕಳು. ಸೊ ರಿಸಲ್ಟ್ ಬಂದಾದಮೇಲೆ ಏನಿದೆ ಅಲ್ಲ, ಸ್ವಲ್ಪ ನಿಹಾರಿಕಾ ಸ್ವಲ್ಪ ಡಲ್ ಆಗಿಬಿಟ್ಲು, ಅವಳದು ಬಂದಿಲ್ಲ ಅಂತ ಹೇಳ್ಬಿಟ್ಟು. ಅಲ್ಲಿವರೆಗೂ ಖುಷಿಯಾಗಿ ಆರಾಮಾಗಿ ಆಡ್ಕೊಂಡಿದ್ಲು, ಸ್ವಲ್ಪ ಡಲ್ ಆದ್ಲು ಅನಿಸ್ತು. ಆದರೆ ಅವಳಿಗೂ ಹೇಗೋ ಸಮಾಧಾನ ಮಾಡಿ ನಾವು ಕಳಿಸಿದ್ವಿ.
ನೋಡಿದ್ರಲ್ಲ ಫ್ರೆಂಡ್ಸ್, ವಚನ ಸ್ಪರ್ಧೆ ಹೇಗೆಲ್ಲ ನಡೀತು ಅಂತ ಹೇಳ್ಬಿಟ್ಟು. ಸೊ ವಚನ ಸ್ಪರ್ಧೆ ಮಾತ್ರ ತುಂಬ ಚೆನ್ನಾಗಿಯೇ ಆಯಿತು. ಮಕ್ಕಳು ಕೂಡ ಒಂದು ವಾರದಿಂದ ಒಳ್ಳೆ ಪ್ರಿಪ್ರೇಷನ್ ಮಾಡ್ಕೊಂಡಿದ್ರು, ಅವ್ರಿಗೂ ಕೂಡ ಒಳ್ಳೆ ಖುಷಿ ಇತ್ತು ಅಂತಲೇ ಹೇಳ್ಬೋದು. ಸೊ ಒಳ್ಳೆಯ ಒಂದು ಎಕ್ಸ್ಪೀರಿಯೆನ್ಸ್ ಅವ್ರಿಗೂ ಆಯಿತು, ನಮಗೂ ಆಯಿತು. ಫಸ್ಟ್ ಟೈಮ್ ಅಲ್ವಾ. ಸೊ ಅವ್ರಿಗಂತೂ ನನಗೆ ಬೆಳಗ್ಗೆಯಿಂದನೂ ಕೂಡ ಫುಲ್ಲು ಟೆನ್ಷನ್ ಇತ್ತು. ಇವನು ಬೆಳಗ್ಗೆ ಎದ್ದಾಗಿಂದನೂ ಅದೇ ಅಂದ್ಕೊಳ್ತಾ ಇದ್ದೆ, ದೇವ್ರಿಗೂ ಕೂಡ ಇವತ್ತು ಅವ್ರಿಗೆ ಅದು ಪರೀಕ್ಷೆ ಅಂತ ಅನಿಸಿರ್ಲಿಲ್ಲ, ನನಗೇನೆ ಅದು ಪರೀಕ್ಷೆ ಅಂತ ಅನಿಸ್ಬಿಟ್ಟಿತ್ತು. ಕಾಂಪಿಟೇಷನಲ್ಲಿ ಅವರು ಪಾರ್ಟಿಸಿಪೇಟ್ ಮಾಡ್ತಾ ಇದ್ದಾರೆ ಅಂತ ನಾನು ಅಂದ್ಕೊಂಡಿರಲಿಲ್ಲ, ನಾನೇನೇ ಪಾರ್ಟಿಸಿಪೇಟ್ ಮಾಡ್ತಾ ಇದ್ದೀನಿ. ಅವ್ರಿಗೆ ಇವತ್ತು ಆ ಮಕ್ಕಳು ಗೆಲುವು ಸೋಲು ಏನಿದೆ ಅದೇ ನನ್ನ ಗೆಲುವು ನನ್ನ ಸೋಲು ಅಂತಲೇ ನಾನು ಅಂದ್ಕೊಂಡಿದ್ದೆ. ಸೊ ಅದರಲ್ಲಿ ಅವರು ಗೆದ್ದರೂ ಕೂಡ ಸಂತೋಷ, ಸೋತರು ಕೂಡ ಸಂತೋಷ ಅಂತಲೇ ಅಂದ್ಕೊಂಡಿದ್ದೆ. ಬಟ್ ಸೋಲ್ತಾರೆ ಅಂತ ನಾನು ಖಂಡಿತ ಅಂದ್ಕೊಂಡಿರಲಿಲ್ಲ. ನಾನು ಯಾವಾಗಲೂ ಪಾಸಿಟಿವ್ ಆಗಿಯೇ ಇರೋದು, ಒಬ್ಬರಲ್ಲ ಒಬ್ಬರು ಗೆದ್ದೇ ಗೆಲ್ತಾರೆ ಅಂತಲೇ ಅಂದ್ಕೊಂಡಿದ್ದೆ. ಸೊ ಅವಳೊಬ್ಳಾದರೂ ಬಂದಿರೋದು ನನಗೆ ಗೆಲುವನ್ನೇ ತಂದುಕೊಟ್ಟಿದೆ ಅಂತ ಹೇಳ್ಬೋದು. ನಾನು ಸೋ ಸೋತಿದ್ದೀನಿ ಅಂತ ಅಂದ್ಕೊಳ್ಳೋದೇ ಇಲ್ಲ. ಬಟ್ ಅದ್ರ ಜೊತೆ ಎಕ್ಸ್ಪೀರಿಯೆನ್ಸ್ ಆಗಿದೆ, ಅದ್ರ ಜೊತೆ ಮಕ್ಕಳು ಖುಷಿಯಾಗಿ ಇದರಲ್ಲಿ ಪಾರ್ಟಿಸಿಪೇಟ್ ಮಾಡಿದರು, ಒಂದು ಒಳ್ಳೆ ಎಕ್ಸ್ಪೀರಿಯೆನ್ಸ್ ಆಯಿತು. ಸೊ ಇದೆಲ್ಲ ನಮ್ಮ ಗೆಲುವು ಅಂತಲೇ ಹೇಳಬೇಕು. ಹಾಗೆ ಒಂದು ಸಣ್ಣ ಸಣ್ಣ ಮೆಟ್ಟಿಲನ್ನ ಹತ್ಕೊಂಡು ಹತ್ಕೊಂಡು ಹೋಗುವಂಥದ್ದಲ್ವ, ಸಣ್ಣದಾಗಿ ಒಂದೊಂದೇ ಹಂತದಲ್ಲಿ ನಾವು ಬೆಳೀತಾ ಹೋಗಬೇಕಾಗತ್ತೆ. ಸೊ ಹಾಗಾಗಿ ನಮ್ಮ ಮಕ್ಕಳ ಜೊತೆ ನಾವು ಒಂದೊಂದೇ ಹಂತದಲ್ಲಿ ಬೆಳೀತಾ ಹೋಗಬೇಕು ಅನ್ನೋದು ನನ್ನ ಅನಿಸಿಕೆ. ಸೊ ಈಗ ನಾವು ಇಟ್ಟಿರುವಂಥ ಫಸ್ಟ್ ಹೆಜ್ಜೆ ಅಂತ ಹೇಳ್ಬೋದು ಇದನ್ನು. ಈ ಥರ ನಾವು ಹೊರ್ಗಡೆ ಮ ಬೇರೆ ಮಕ್ಕಳ ಜೊತೆ ಕಾಂಪಿಟೇಷನ್ ಕೊಟ್ಟಿರೋದು ಎಲ್ಲದು ಕೂಡ. ಸೊ ಹಾಗಾಗಿ ಇದೆಲ್ಲ ಒಂದು ಗೆಲುವಿಗೆ ಒಂದು ಪುಟ್ಟದಾಗಿ ಪ್ರಯತ್ನ ಏನಿತ್ತು ತುಂಬಾ ಚೆನ್ನಾಗಿತ್ತು ಅಂತಲೇ ಹೇಳ್ಬೋದು. ಸೊ ಅವಳಿಗೆ ಬಂದುಬಿಟ್ಟು ಪ್ರೈಸ್ ಏನು ಕೊಟ್ಟರು ಅಂತ ಹೇಳ್ತೀನಿ ನಿಮಗೆ. ಸೊ ಪ್ರೈಸ್ ಬಂದುಬಿಟ್ಟು first prize, second prize, third prize ಅಂತ ಹೇಳಿದ್ನಲ್ವ. ಸೊ ಎಲ್ರಿಗೂ ಕೂಡ ಒಂದು ಸರ್ಟಿಫಿಕೇಟ್ ಕೊಟ್ಟಿದ್ದಾರೆ, ಜೊತೆಗೇ ಪ್ರಮಾಣ ಪತ್ರ ಅನ್ನೋ ಥರ ಕೊಟ್ಟಿದ್ದಾರೆ. ಜೊತೆಗೆ ಫಸ್ಟ್ ಪ್ರೈಸ್ ಬಂದುಬಿಟ್ಟು ಒನ್ ತೌಸಂಡ್ ಫೈವ್ ಹಂಡ್ರೆಡ್ ಕೊಟ್ಟಿದ್ದಾರೆ, ಕ್ಯಾಶ್ ಅಮೌಂಟೇ ಕೊಟ್ಟಿದ್ದಾರೆ. ಆ್ಯಂಡು ಕ್ಯಾಶ್ ಅಮೌಂಟ್ ಜೊತೆಗೆ first prize one thousand five hundred, second prize ಬಂದುಬಿಟ್ಟು ಒನ್ ತೌಸಂಡು. ತರ್ಡ್ ಪ್ರೈಸ್ ಇವಳಿಗೆ ಬಂದಿರೋದು ಸೆವೆನ್ ಫಿಫ್ಟಿ. ಸೊ ಅದು ಅವಳಿಗೆ ಎಲ್ಲೋ ಒಂದು ಸ್ವಲ್ಪ ಯೂಸ್ ಆಗುತ್ತೆ. ಜೊತೆಗೇ ಅವಳಿಗೆ ಅದು ಇರುತ್ತೋ ಬಿಡುತ್ತೋ ಕೊಟ್ಟಿರೋ ಅಮೌಂಟು, ಬಟ್ ಅವಳಿಗೆ ಲೈಫ್ ಟೈಮ್ ಮೆಮೊರಿ ಅಂತೂ ಕೊಟ್ಟಿದೆ ಅಲ್ಲ, ಅದರಿಂದ ಅವ್ರ ಪೇರೆಂಟ್ಸ್ಗೂ ಖುಷಿ ಇದೆ, ನಮಗೂ ಖುಷಿ ಇದೆ ಅಂತಲೇ ಹೇಳ್ಬೋದು. ಸೊ ಇದು ಫಸ್ಟ್ ಟೈಮ್ ಅವಳಿಗೂ ಕೂಡ ಅಲ್ವಾ. ಸೊ ಫಸ್ಟ್ ಟೈಮಲ್ಲೇ ಅವಳು ಗೆದ್ಕೊಂಬಂದಿರೋದು, ಅವಳಿಗಂತೂ ತುಂಬ ಖುಷಿನೇ ಇದ್ದೇ ಇರುತ್ತೆ. ಇವನ ನಿಹಾರಿಕಾ ಅವಳು ಒಂದು ಸ್ವಲ್ಪ ಡಿಸಪಾಯಿಂಟ್ ಆಗಿದ್ಲು. ಅವಳನ್ನು ಹೇಗೋ ಒಂದು ಈ ಟೈಮಲ್ಲಿ ಸ್ವಲ್ಪ ಸಮಾಧಾನ ಮಾಡಬೇಕಾಗಿರೋದು ನಮ್ಮ ಕರ್ತವ್ಯ ಆಗಿತ್ತು. ಹಾಗಾಗಿ ನಾನು ಯಜಮಾನ್ರು ಸ್ವಲ್ಪ ಅವಳನ್ನು ಸಮಾಧಾನ ಮಾಡಿದ್ವಿ. ಫಸ್ಟ್ ಅವಳು ಚೆನ್ನಾಗಿ ಆಟ ಆಡ್ಕೊಂಡಿದ್ಲು. ರಿಸಲ್ಟ್ ಬಂದಿದ್ದ ನಂತರ ಎಲ್ಲೋ ಒಂದು ಸ್ವಲ್ಪ ಡಲ್ ಆದ್ಲು ಅನಿಸ್ಬಿಡ್ತು. ಅದಕ್ಕೆ ಅವಳನ್ನು, ಇನ್ನೂ ನೀನು ಸೆಕೆಂಡ್ ಸ್ಟ್ಯಾಂಡರ್ಡ್ ಅಮ್ಮ, ಅಷ್ಟು ಮಕ್ಕಳ ಜೊತೆ ಕಾಂಪಿಟೇಷನ್ ಕೊಟ್ಟಿದ್ಯಾ, ನೀನೇ ಗ್ರೇಟ್ ಅಮ್ಮ, ಅಷ್ಟೆಲ್ಲ ಮಾಡಿರೋದು, ಅದರಲ್ಲೂ ಕೂಡ ಅಷ್ಟು ಚೆನ್ನಾಗಿ ಪರ್ಫಾರ್ಮೆನ್ಸ್ ಮಾಡಿದೀಯ ನೀನು, ನಿನ್ನ ವೀಡಿಯೋ ಎಲ್ಲ ನೋಡು ಅಂತ ಹೇಳ್ಬಿಟ್ಟು ವಿಡಿಯೋ ಮಾಡಿ ಅವಳಿಗೆಲ್ಲ ತೋರಿಸಿ ಕಳಿಸಿ ಅವಳನ್ನು ಹೇಗೋ ಸಮಾಧಾನ ಮಾಡಿದ್ವಿ. ಮನೆಗೆ ಹೋಗಿದ್ನಂತ ಸ್ವಲ್ಪ ಡಲ್ ಆಗಿದ್ಲು ಅಂತ ಅವ್ರ ಪೇರೆಂಟ್ಸ್ ಕೂಡ ಹೇಳಿದರು. ಇಲ್ಲ, ನಾವು ಕೂಡ ಸ್ವಲ್ಪ ಧೈರ್ಯ ತುಂಬಿದ್ದೀವಿ, ಸಮಾಧಾನ ಮಾಡಿದ್ದೀವಿ, ನೀವು ಕೂಡ ಹಾಗೆ ಹೇಳಿ, ಇದು ಫಸ್ಟ್ ಟೈಮ್ ಅಮ್ಮ, ನೆಕ್ಸ್ಟ್ ಟೈಮ್ ನಿನಗೂ ಕೂಡ ಅವಕಾಶ ಸಿಕ್ಕೇ ಸಿಗುತ್ತೆ, ನೀನು ಕೂಡ ಮತ್ತೆ ಮತ್ತೆ ಪ್ರಯತ್ನ ಮಾಡು ಅಂತ, ಏನೂ ಆಗೋದಿಲ್ಲ ಅಂತ ಹೇಳ್ಬಿಟ್ಟು ಧೈರ್ಯ ತುಂಬಿ ಕಳಿಸಿದ್ವಿ. ಸೊ ಅವಳು ಅದಾಗಿದ ನಂತರ ಸ್ವಲ್ಪ ಸಮಾಧಾನ ಮಾಡಿಕೊಂಡ್ಲು ಅಂತಲೇ ಹೇಳ್ಬೋದು. ಸೊ ಒಟ್ಟಿನಲ್ಲಿ ವಚನ ಸ್ಪರ್ಧೆದು ಒಂದು ವೀಕಿಂದ ಸ್ವಲ್ಪ ಗಡಿಬಿಡಿ ಅನ್ನೋ ಥರ ಇತ್ತು. ಚೆನ್ನಾಗಾಯಿತು. ನಾವು ಮಾಡಿರೋ ಪ್ರಯತ್ನ ಕೇವಲ ನಾವು ಮಾಡಿರೋದು ಅಂತ ಹೇಳೋಕ್ಕೆ ಆಗೋದೇ ಇಲ್ಲ ಇದನ್ನು. ಆ ಮಕ್ಕಳು ಅಷ್ಟೇ ಎಫರ್ಟ್ ಹಾಕಿದ್ದಾರೆ. ಫಸ್ಟ್ ಟೈಮ್ ಅವರು ನನಗೆ ಆಗಲ್ಲ ಅಂತಲೇ ಅವರು ಕೂತಿದ್ರು. ಅಂಥ ಮಕ್ಕಳಿಗೆ ಆಗಲ್ಲ ಅಂತ ಹೇಳಬೇಡಿ, ಎಲ್ಲದಕ್ಕೂ ಪ್ರಯತ್ನ ಪಡಬೇಕು, ಏನೂ ಆಗೋದಿಲ್ಲ ಅಂಥೇಳಿ ಧೈರ್ಯ ತುಂಬಿ ಅವ್ರ ಪೇರೆಂಟ್ಸು ಕೂಡ ಸಾಥ್ ಕೊಟ್ಟಿದ್ದಾರೆ. ಇವನ್ ಅವರು ಎಫರ್ಟ್ ಹಾಕಿದ್ದಾರೆ ಪೇರೆಂಟ್ಸು, ಮಕ್ಕಳು ಕೂಡ ಅಷ್ಟೇ ಎಫರ್ಟ್ ಹಾಕಿದ್ದಾರೆ. ಆ ಮಕ್ಕಳ ಎಫರ್ಟ್ಗೆ ಆ ಪ್ರತಿಫಲ ಸಿಕ್ಕಿರೋದು. ಸೊ ನನಗೂ ಕೂಡ ಏನು ಅದು ಪ್ರತಿಫಲ ಸಿಕ್ಕಿರೋದು ಕೇವಲ ಅದೊಂಥರ ನನಗೇನೆ ಪರೀಕ್ಷೆ ಅನ್ನೋ ಥರ ಆಗೋಗಿತ್ತು ಅಂತಲೇ ಹೇಳ್ತೀನಲ್ವ, ಆ ಥರ ಆಗಿತ್ತು. ಸೊ ಅವರು ಹಾಕಿರೋ ಎಫರ್ಟಿಂದ ಅವ್ರಿಗೆ ತಕ್ಕ ಪ್ರತಿಫಲ ಸಿಕ್ಕಿದೆ, ಸಾಕು ಅಷ್ಟೇ, ಖುಷಿ ಇದ್ದೀವಿ. ಸೊ ಮತ್ತು ಇವತ್ತಿನ ವ್ಲಾಗ್ ಏನೂ ಇಲ್ಲ ಅಂತ ಅಂದ್ಕೋಬೇಡಿ, ಇದೇನೇ ನಮ್ಮ ಒಂದು ಜೀವನದಲ್ಲಿ ಆಗಿರುವಂಥ ಒಂದು ದಿನ ಅಲ್ವಾ. ಸೊ ಅದನ್ನೇ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೀನಿ. ಹೇಗಿತ್ತು, ಏನು ಏನು ಅನ್ನಿಸ್ತು ಅಂತ ಕಮೆಂಟ್ ಮಾಡಿ ತಿಳಿಸಿ. ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಎಲ್ರಿಗೂ ಶೇರ್ ಮಾಡಿ ಅಂತ ಕೇಳ್ಕೊಳ್ತೀನಿ. ಸೊ ಮತ್ತೆ ನೆಕ್ಸ್ಟ್ ವಿಡಿಯೋನಲ್ಲಿ ಸಿಗೋಣ. Thanks for watching. Bye bye.